ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಮಡಿವಾಳ ಮಾಚಿದೇವರ ಜಯಂತಿ ಆಚರಣೆ. ನೂತನ ತಾಲೂಕು ಚೇಳೂರಿನಲ್ಲಿ ತಾಲೂಕು ಆಡಳಿತ ಹಾಗೂ ಮಡಿವಾಳ ಸಮುದಾಯ ಬಾಂಧವರ ಸಂಯುಕ್ತ ಆಶ್ರಯದಲ್ಲಿ ತಾಲೂಕು ಕಚೇರಿಯಲ್ಲಿ ಇದೇ ಪ್ರಥಮ ಬಾರಿಗೆ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಿಸಲಾಯಿತು. ಚೇಳೂರು ತಾಲೂಕು ದಂಡಾಧಿಕಾರಿಗಳಾದ ಎ.ವಿ. ಶ್ರೀನಿವಾಸ ನಾಯ್ಡು ಮತ್ತು ಸಮುದಾಯ ಮುಖಂಡರು ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದು ಭಕ್ತಿಯ ನಮನಗಳು ಸಲ್ಲಿಸಿದರು. ಇದೇ ವೇಳೆ ಶಿರಸ್ದಾರ್ ಎಸ್.ಎನ್. ಸತೀಶ್ ರವರು ಮಾತನಾಡಿ, madiwala machidevaru ಸಮಾಜಕ್ಕೆ ಕೊಟ್ಟ ಕೊಡುಗೆ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ತಾಲೂಕು ದಂಡಾಧಿಕಾರಿಗಳಿಗೆ ದೋಬಿ ಘಾಟ್ಗೆ ಜಾಗ ಮತ್ತು ಸಮುದಾಯ ಭವನಕ್ಕೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ದಂಡಾಧಿಕಾರಿಗಳು ಸಮುದಾಯದ ಬೇಡಿಕೆಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರಾಜಸ್ವ ನಿರೀಕ್ಷಕ ಈಶ್ವರ್, ಗ್ರಾಮಾಡಳಿತಾಧಿಕಾರಿ ವೆಂಕಟೇಶ್ ಜಗ್ಗು, ಚೇಳೂರು ತಾಲೂಕು ಮಡಿವಾಳ ಸಂಘದ ಗೌರವಾಧ್ಯಕ್ಷ ಲಕ್ಷ್ಮೀನಾರಾಯಣ, ಅಧ್ಯಕ್ಷ ಸಿ.ವಿ. ಮಂಜುನಾಥ್, ಉಪಾಧ್ಯಕ್ಷ ವಿ.ಎಸ್. ಶ್ರೀನಿವಾಸ್, ಕಾರ್ಯದರ್ಶಿ ಕೆ. ವೆಂಕಟೇಶ್, ಖಜಾಂಚಿ ವಿ. ಚಂದ್ರಶೇಖರ್, ಮಡಿವಾಳ ಕುಲಬಾಂಧವರು, ಹಿರಿಯರು, ಕಿರಿಯರು ಉಪಸ್ಥಿತರಿದ್ದರು.
ಭಾವನೆಯನ್ನು ಹೋಗಲಾಡಿಸಲು ಹೊಸ ಕ್ರಾಂತಿಕಾರನ್ನು ಹುಟ್ಟಾಕಿ ಮಹಾಪುರುಷ ಎಂದು ಅಂತ ಎಲ್ಲ ಮಾಡಿದ್ದಾರೆ. ಅವತಾರ ಪುರುಷರಾಗಿ ನಮ್ಮ ಈಗ madiwala machideva jayanthi ಆಚರಿಸುವುದು ನಮ್ಮ ಹೆಮ್ಮೆ ಅನಿಸುತ್ತದೆ. ಆದ್ದರಿಂದ ನಮ್ಮ ಎರಡು ಮಾತುಗಳು ಆಡಿ ನಮ್ಮ ಅವಕಾಶ ಕೊಟ್ಟ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.